ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರ್ಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರೆಲ್ಲ ಹುಟ್ಟು ಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಸರ್ವರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಮಾರ್ಗದರ್ಶನ ಸಿಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಯಾವ ಸಮಸ್ಯೆಗೆ ಪರಿಹಾರ ಕೊಡ್ತಿದ್ದಾರೆ, ಹಾಗೆ ಹಾಗೆ ಯಾವ ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ರೆ ಆ ಸಮಸ್ಯೆಗಳನ್ನು ನೀವು ಎದುರಿಸಬಹುದು ಅನ್ನೋ ರೀತಿಯಲ್ಲಿ ನಿಮ್ಗೆ ಯಾವ ರೀತಿ ಪ್ರೇರಣೆಯನ್ನು ಕೊಡ್ತಾರೆ. ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ನೀವು ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ನಿಮಗೆ ಅದು ಕನೆಕ್ಟ್ ಆಗ್ತಾ ಹೋಗುತ್ತೆ. ಎಲ್ಲ ವಿಚಾರಗಳು ಎಲ್ಲರಿಗೂ ಕನೆಕ್ಟ್ ಆಗಬೇಕು ಅಂತ ಇಲ್ಲ. ಖಂಡಿತ ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಅವರ ಪಾದಗಳಲ್ಲಿ ಶರಣಾಗಿ ನೀವು ಈ ರೀಡಿಂಗ್ನ ಒಂದು ಶ್ರದ್ಧೆಯಿಂದ ನೋಡ್ತೀರಾ, ಬಾಬಾರವರ ಸ್ಮರಣೆಯನ್ನು ಮಾಡಿಕೊಂಡು ನೋಡ್ತೀರಾ ಅಂದರೆ ಖಂಡಿತವಾಗಿ ನಿಮಗೆ ಬೇಕಾದ ವಿಚಾರಗಳು ಇಲ್ಲಿ ರೆಸೊನೇಟ್ ಆಗೇ ಆಗ್ತವೆ. ಕೆಲವು ಪರಿವರ್ತನೆಗಳಾಗಿರ್ಬೋದು, ಕೆಲವು ಬ್ಲೆಸ್ಸಿಂಗ್ಗಳಾಗಿರ್ಬೋದು, ಹಾಗೆ ಕೆಲವು ಗೈಡೆನ್ಸ್ಗಳಾಗಿರ್ಬೋದು ಖಂಡಿತವಾಗಿ ನಿಮಗೆ ಸಿಗ್ತವೆ. ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿರುವ ಅನೇಕ ರೀತಿಯ ಸಂದೇಹಗಳಿಗಾಗಿರ್ಬೋದು, ಹಾಗೆ ಗೊಂದಲಗಳಿಗಾಗಿರ್ಬೋದು, ದಾರಿನೇ ಕಾಣ್ತಾ ಇಲ್ಲ ಅಂತೇಳಿ ನೀವು ಚಿಂತೆ ಮಾಡ್ತಾ ಇದ್ದೀರಲ್ಲ, ನಿಮಗೆ ಬಾಬಾ ಯಾವ ರೀತಿಯ ಮೆಸೇಜನ್ನು ಕೊಡ್ತಾ ಇದ್ದಾರೆ? ಬಾಬಾರವರಲ್ಲಿ ಸಂಪೂರ್ಣವಾಗಿ ಶರಣಾದ ನಿಮ್ಮ ಜೀವನದಲ್ಲಿ ಒಂದು ಬೆಳಕು ಮೂಡಿದೆ, ಅಂದರೆ ಒಂದು ಸತ್ಯದ ಅರಿವು ನಿಮಗಾಗಿದೆ. ಅಂದರೆ ನಿಮಗೇನು ಒಂದು ಅನುಮಾನ ಇತ್ತಲ್ಲ, ಅದು ಸರಿಯಾಗಿದೆ. ಆ ಅನುಮಾನ ಸರಿಯಾದ ತಕ್ಷಣ ನೀವು ಪರಿವರ್ತನೆ ಆಗಿದ್ದೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ನಿರ್ಧಾರಗಳನ್ನು ಬಲವಾಗಿ ತಗೊಂಡು ಅದರಲ್ಲಿ ಮುಂದುವರಿತಾ ಇದ್ದೀರಾ. ಇಲ್ಲೂ ಕೂಡ ಅದೇ ವಿಚಾರ ಬರ್ತಾ ಇದೆ. ಅಂದರೆ ಬಾಬಾ ಹೇಳ್ತಾ ಇದ್ದಾರೆ, ನೀವು ಸರಿಯಾದ ತೀರ್ಮಾನವನ್ನು ತಗೊಂಡಿದ್ದೀರಾ. ಅಂದರೆ ನಿಮ್ಮನ್ನು ನೀವು ಎಷ್ಟು ಅಂತ ಕುಗ್ಗಿಸ್ಕೊಳ್ತೀರಾ, ಅಂದರೆ ಎಷ್ಟು ಅಂತ ಅವರ ಎದುರಿಗೆ ಹೀನಾಯ ಸ್ಥಿತಿಯನ್ನು ಅನುಭವಿಸ್ತೀರಾ. ಅಂದರೆ ಎಲ್ಲ ರೀತಿಲೂ ಅವರಿಗೆ ಸಮರ್ಪಣೆ ಆದರೂ ಹಾಗೆ ಎಲ್ಲ ರೀತಿಲೂ ಅವ್ರ ಜೊತೆ ಹೊಂದ್ಕೊಂಡು ಹೋಗಬೇಕು ಅಂತೇಳಿ ಬಹಳಷ್ಟು ಪ್ರಯತ್ನ ಪಟ್ಟರು ಕೂಡ ಅವರು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬಿರುಕುಗಳನ್ನು ಮೂಡುವಂತೆ ಮಾಡಿದ್ದಾರೆ. ಆದರೆ ಇಲ್ಲಿ ನಿಮ್ಮ ಮನಸ್ಸಿನ ಪರಿಸ್ಥಿತಿಗೆ ಅನುಗುಣವಾಗಿ ಈ ಸಮಯದಲ್ಲಿ ನಿಮಗೆ ಅವರು ಬೇಕು ಅಂತೇಳಿ ಅನ್ನಿಸ್ತಾ ಇದೆ. ಅಂದರೆ ನನ್ನ ಮಕ್ಕಳಿಗಾಗಿರ್ಬೋದು, ಇಲ್ಲ ನನಗಾಗಿರ್ಬೋದು, ನನಗೆ ಅವರು ನನ್ನ ಜೀವನದಲ್ಲಿ ಮುಂದೆ ಬೇಕು, ಅವರಲ್ಲಿ ಪರಿವರ್ತನೆ ಬೇಕು ಅಂತೇಳಿ ನೀವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. ಖಂಡಿತ ನಿಮ್ಮ ಮ್ಯಾನಿಫೆಸ್ಟೇಷನ್ ಎಷ್ಟು ದೃಢವಾಗಿದೆ ಅಂದರೆ ಅದು ಬಾಬಾರವರ ಪಾದಗಳಲ್ಲಿ ಯಾವ ರೀತಿ ಸಮರ್ಪಣೆಯಾಗಿದೆ ಅಂದರೆ ಬಾಬಾ ಆ ವಿಚಾರದಲ್ಲಿ ಪರಿವರ್ತನೆ ತರ್ತಾರೆ. ಕೆಲವು ದಿನಗಳ ಸಮಯ ತಗೊಂಡೇ ತಗೊಳುತ್ತೆ. ಯಾಕಂದರೆ ಈ ಸಮಯದಲ್ಲಿ ನೀವು ಯಾರಲ್ಲಿ ಒಂದು ಪರಿವರ್ತನೆ ಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ, ಅವರ ಸುತ್ತ ಈ ಸಮಯದಲ್ಲಿ ಒಂದು ನಕಾರಾತ್ಮಕ ಎನರ್ಜಿ ಇದೆ. ಅದು ಜನರ ರೂಪದಲ್ಲಾಗಿರ್ಬೋದು, ಇಲ್ಲ ಅವರ ಮನಸ್ಸಿನ ಕೆಲವು ಆಲೋಚನೆಗಳ ರೂಪದಲ್ಲಿ ಅವರನ್ನು ಕಾಡ್ತಾ ಇದ್ದಾವೆ. ಹಾಗಾಗಿ ಅವುಗಳಿಂದ ಹೊರಗೆ ಬರಬೇಕು ಅವರು. ಅಂದರೆ ಅವರಲ್ಲಿ ಒಂದು ಪರಿಶುದ್ಧತೆಯನ್ನು ಕಂಡುಕೊಳ್ಬೇಕು. ಆ ನಕಾರಾತ್ಮಕತೆ ಅದು ಜನರದ್ದಾಗಿರ್ಬೋದು, ಇಲ್ಲ ಅವರಲ್ಲೇ ಮೂಡಿರುವ ನಕಾರಾತ್ಮಕತೆ ಆಗಿರ್ಬೋದು, ಅದು ದೂರ ಆಗಬೇಕು ಅಂದರೆ, ನಿಮ್ಮ ಸಂಬಂಧ ಸರಿಯಾಗಬೇಕು ಅಂದರೆ ನಿಮ್ಮ ಪ್ರಾರ್ಥನೆ ಅವರ ಪರವಾಗಿ ದೃಢವಾಗಿರಬೇಕು. ಹಾಗೆ ಅವರ ಪರವಾಗಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಲ್ಲ, ಬದಲಾವಣೆ ಆಗಬೇಕು ಅಂತೇಳಿ, ಖಂಡಿತ ಅದ್ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಎಲ್ಲವೂ ಒಂದಲ್ಲ ಒಂದು ರೀತಿಯಲ್ಲಿ ಫಲವನ್ನು ಹೊತ್ತು ಬರುತ್ತೆ. ಆದರೆ ಸ್ವಲ್ಪ ಸಮಯ ತಗೊಳುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಈಗಾಗಲೇ ನೀವು ತಾಳ್ಮೆಯಿಂದ ಸಹಿಸ್ಕೊಂಡಿದ್ದೀರ, ಆದರೆ ಇನ್ನಷ್ಟು ತಾಳ್ಮೆಯನ್ನು ವಹಿಸಬೇಕು, ಹಾಗೆ ಮೌನವಾಗಿರಬೇಕು. ನೀವು ಜೀವನದಲ್ಲಿ ಕೆಲವೊಂದು ಬ್ಯಾಲೆನ್ಸ್ ಮಾಡಿಕೊಂಡು ಸರಿದೂಗಿಸ್ಕೊಂಡು ನೀವು ಮುಂದೆ ಹೋಗಲೇಬೇಕು. ಆಗ ಅವರಲ್ಲಿ ಒಂದು ಅದ್ಭುತವಾದ ಪರಿವರ್ತನೆ ಕಾಣುತ್ತೆ. ಹಾಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಏನಿರುತ್ತಲ್ಲ ಅದು ಮುಂದುವರಿತಾನೇ ಇರಬೇಕು. ಗುರುವಿನ ಪಾದಗಳಲ್ಲಿ ಸಮರ್ಪಣೆಯಾದ ಯಾವುದೇ ವಿಚಾರ ಆಗಿರಲಿ ಅದು ಶುದ್ಧೀಕರಣಗೊಂಡು ನಿಮ್ಮನ್ನು ಬಂದು ಸೇರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ನಿಮ್ಮ ಭಕ್ತಿಪೂರ್ವಕವಾದ ಒಂದು ಮ್ಯಾನಿಫೆಸ್ಟೇಷನ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ನಿಮ್ಮಲ್ಲೂ ಕೆಲವು ಪರಿವರ್ತನೆಗಳನ್ನು ತರುತ್ತೆ, ನಿಮಗೆ ಕೆಲವು ಪರೀಕ್ಷೆಗಳನ್ನು ಒಡ್ಡುತ್ತೆ. ಹಾಗೆ ಅವರಲ್ಲಿ ಅವರ ಸುತ್ತ ಇರುವ ಒಂದು ನೆಗೆಟಿವಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ಪರಿವರ್ತನೆ ಆಗ್ತಾ ಆಗ್ತಾ ನಿಮ್ಮ ಜೀವನದಲ್ಲಿ ನೀವೇನು ಬಯಸ್ತೀರಲ್ಲ ಅದು ನಿಮಗೆ ಸಿಗುತ್ತೆ. ಅಂದರೆ ಶ್ರಮ ಪಡದೆ ಇಲ್ಲಿ ಏನೂ ಸಿಗೋದಿಲ್ಲ. ಹಾಗಾಗಿ ನಿಮ್ಮ ಒಂದು ಪ್ರಾರ್ಥನೆ ಬಹಳ ಪ್ರಾಮಾಣಿಕವಾಗಿ ಶ್ರಮ ಪಡ್ತಾ ಇದೆ, ಅದಕ್ಕೆ ಪ್ರತಿಫಲ ಖಂಡಿತವಾಗಿ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಸಿಕ್ಕೇ ಸಿಗುತ್ತೆ. ಇಷ್ಟೇ ವರ್ಷ ಕಾದಿದ್ದೀರ ಬದಲಾವಣೆಗೋಸ್ಕರ, ಇನ್ನು ಮುಂದೆ ಯಾಕೆ ಈ ಸಮಯದಲ್ಲಿ ಫಲ ಸಿಗುವಂಥ ಸಮಯದಲ್ಲಿ ಯಾಕೆ ಧೃತಿಗೆಡ್ತೀರಾ, ಯಾಕೆ ಸಂದೇಹಕ್ಕೆ ಒಳಗಾಗ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ದೃಢವಾದ ಮನಸ್ಸಿನಿಂದ ಮುಂದೆ ಸಾಗ್ರಿ. ಏನನ್ನ ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ಯಾವ ವಿಚಾರದಲ್ಲಿ ಬದಲಾವಣೆ ಬೇಕು, ಯಾರು ಬದಲಾಗಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀರಾ ಬಹಳ ವರ್ಷಗಳಿಂದ, ಖಂಡಿತ ಆ ಪರಿವರ್ತನೆ ಆಗೇ ಆಗತ್ತೆ. ನಿಮ್ಮ ಮ್ಯಾನಿಫೆಸ್ಟೇಷನ್ ಒಂದು ಒಳ್ಳೆಯ ಫಲದ ರೂಪದಲ್ಲಿ ನಿಮ್ಮನ್ನು ಬಂದು ಮರಳಿ ಸೇರುತ್ತೆ. ಒಂದು ಕರ್ಮ, ಅದು ಒಂದು ಒಳ್ಳೆಯ ಉದ್ದೇಶದ ನಿಮ್ಮ ಕರ್ಮ ಇದೆಯಲ್ಲ, ಅದು ನಿಮ್ಮ ಪರವಾಗಿ ಈ ಸಮಯದಲ್ಲಿ ಬಹಳಷ್ಟು ವೇಗವಾಗಿ ಕೆಲಸ ಮಾಡ್ತದೆ. ಇಲ್ಲಿ ಕೆಲವರಿಗೆ ಈ ಸಮಯದಲ್ಲಿ ಒಂದು ಸಂದೇಶ ಸಿಗ್ತಾ ಇದೆ, ನಿಮ್ಮ ಮನಸ್ಸಿನ ನಿಯಂತ್ರಣವೇ ನಿಜವಾದ ಒಂದು ಸ್ವಾತಂತ್ರ್ಯವಾಗಿರುತ್ತೆ. ಹಾಗಾಗಿ ಬಾಹ್ಯ ಜಗತ್ತು ಅಂದರೆ ಬೇರೆಯವರನ್ನು ಅನುಕರಣೆ ಮಾಡೋದನ್ನು ನೀವು ಬಿಟ್ಟಾಗ ನಿಮ್ಮ ಜೀವನದಲ್ಲಿ ಒಂದು ಸಂತೋಷ ಅನ್ನೋದು ಮೂಡುತ್ತೆ. ಅಂದರೆ ಈಗ ಯಾವುದೋ ಒಂದು ವಿಚಾರದಲ್ಲಿ ತಗೊಳ್ಳಿ, ಅವ್ರು ಹೀಗೆ ಮಾಡ್ತಾರೆ, ಇಲ್ಲ ಅವ್ರು ಹಾಗಿದ್ದಾರೆ, ಅವರ ಹಾಗೆ ನಾನು ಆಗಬೇಕು ಅನ್ನೋ ರೀತಿಲಿ ನೀವು ಪರಿವರ್ತನೆ ಆಗೋದು ಬೇಡ. ನಿಮ್ಮ ಒಂದು ವ್ಯಕ್ತಿತ್ವ ಇನ್ನೊಬ್ಬರಿಗೆ ಪ್ರೇರಣೆ ಆಗಬೇಕು. ಆಗ ನಿಮ್ಮ ಬಗ್ಗೆ ನಿಮಗೆ ಒಂದು ಪ್ರೌಡ್ ಫೀಲ್ ಆಗುತ್ತಲ್ಲ, ಅದೇ ರೀತಿಯ ಫೀಲ್ ಅನುಭವ ಈ ಸಮಯದಲ್ಲಿ ನಿಮ್ಗೆ ಆಗ್ತಾ ಇದೆ. ಅದೇ ದಾರಿಯಲ್ಲಿ ನೀವು ಸಾಗ್ತಾ ಇದ್ದೀರಾ, ನಿಮ್ಮ ವ್ಯಕ್ತಿತ್ವವನ್ನು ನೀವು ಪ್ರೀತಿಸ್ತಾ ಇದ್ದೀರಾ. ಕೆಲವೊಂದು ಅಡ್ಡಿ ಆತಂಕಗಳು ಈ ಸಮಯದಲ್ಲಿ ನಿಮಗಿದೆ ಕೆಲವು ಕೆಲಸ ಕಾರ್ಯಗಳಲ್ಲಿ, ಆದರೆ ಅವು ಖಂಡಿತವಾಗಿಯೂ ಬಾಬಾ ನನ್ನ ನಿಯಂತ್ರಣಕ್ಕೆ ತಗೊಳ್ತೀನಿ ಅನ್ನೋ ರೀತಿಯಲ್ಲಿ ನಿಮಗೆ ಆಶ್ವಾಸನೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಕೂಡ ಅಷ್ಟೇ ಒಂದು ದೃಢವಾದ ನಂಬಿಕೆಯೊಂದಿಗೆ ಆ ವಿಚಾರಗಳನ್ನು ಅವರ ಪಾದಗಳಿಗೆ ಸಮರ್ಪಣೆಯಾಗಿ ಅವು ಶುದ್ಧೀಕರಣಗೊಂಡು ನಿಮ್ಮ ಬಳಿ ಬರ್ತವೆ. ಸದ್ಯದಲ್ಲಿ ನಿಮ್ಮ ಬಳಿ ಒಂದು ಸಂಪತ್ತು ಅನ್ನೋದು ಆಕರ್ಷಣೆ ಆಗ್ತದೆ. ಅದನ್ನು ನೀವು ಸ್ವಾಗತ ಮಾಡಬೇಕು. ಅದು ಮಹಾಲಕ್ಷ್ಮಿಯ ರೂಪದಲ್ಲಾಗಿರ್ಬೋದು, ಕುಲದೇವಿಯ ರೂಪದಲ್ಲಾಗಿರ್ಬೋದು, ಆರಾಧ್ಯ ದೈವದ ರೂಪದಲ್ಲಾಗಿರ್ಬೋದು, ಗುರುದೇವರ ರೂಪದಲ್ಲಾಗಿರ್ಬೋದು. ಒಟ್ಟಾರೆಯಾಗಿ ಒಂದು ಸಂಪತ್ತು ಅನ್ನೋದು ನಿಮ್ಮ ಮನೆಯನ್ನು ಪ್ರವೇಶ ಮಾಡ್ತಾ ಇದೆ, ನಿಮ್ಮನ್ನು ಪ್ರವೇಶ ಮಾಡಿದೆ. ಅಂದರೆ ನೀವು ಆ ಶಕ್ತಿಗಳನ್ನು ಯಾವ ರೀತಿ ಆವಾಹನೆ ಮಾಡಬೇಕು ಅನ್ನೋ ವಿಚಾರಕ್ಕೆ ಇಲ್ಲಿ ನಿಮಗೆ ಒಂದು ಸಂದೇಶ ಸಿಗ್ತಾ ಇದೆ. ಅಂದರೆ ಈಗ ನೋಡಿ, ನೀವು ಯಾವುದೋ ಒಂದು ಹೋಟೆಲ್ಲಿಗೆ ಅನಿವಾರ್ಯವಾಗಿ ಹೋಗಿ ಉಳ್ಕೊಳ್ಳುವಂಥ ಸಂದರ್ಭ ಬಂದಿರುತ್ತೆ. ಆ ಸಂದರ್ಭದಲ್ಲಿ ನೀವು ಆ ಹೋಟೆಲ್ ರೂಮ್ ಒಳಗೆ ಹೋದಾಗ ಆ ರೂಮು ತುಂಬ ಗಲೀಜಾಗಿದ್ದು, ಮಲಗೋ ಹಾಸಿಗೆ ತುಂಬ ಕೊಳೆಯಾಗಿದ್ದು, ಬಾತ್ರೂಮ್ ತುಂಬ ಕೆಟ್ಟದಾಗಿದ್ದು, ಗಲೀಜಾಗಿದ್ದು, ಈ ರೀತಿ ಎಲ್ಲ ಇದ್ದಾಗ ನೀವೇನಂತೀರಾ, ಅಪ್ಪ ದೇವರೇ ಇದೇನಿದು, ಇಂತಹ ಹೋಟ್ಲಿಗೆ ನಾನು ಯಾವತ್ತಿಗೂ ಇನ್ನು ಬರೋದಿಲ್ಲಪ್ಪ, ಎಷ್ಟು ಗಲೀಜಿದೆ ಅಂಥೇಳಿ ನೀವು ಮಾತಾಡ್ತೀರಾ. ಹಾಗೆ ನಿಮ್ಮ ಮನಸ್ಸಲ್ಲೂ ಕೂಡ ಒಂದು ನೆಗೆಟಿವಿಟಿ ಇರ್ಬೋದು, ಇಲ್ಲ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಇರುವ ಅಭಿಪ್ರಾಯ ಇರ್ಬೋದು, ಕೆಟ್ಟ ಆಲೋಚನೆ ಆಗಿರ್ಬೋದು. ಇವೆಲ್ಲವೂ ಕೂಡ ನಿಮ್ಮೊಳಗೆ ದೈವ ನೆಲೆಯನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಮಾಡಿಕೊಡೋದಿಲ್ಲ. ಅದೇ ತರಹ ಈಗ ನಿಮ್ಮ ಜೀವನದಲ್ಲಿ ಕೆಲವು ಘಟನೆಗಳು ಘಟಿಸ್ತಾ ಇದ್ದಾವೆ. ಅಂದರೆ ನೀವು ಏನೋ ಒಂದು ಒಳ್ಳೆಯದು ಬೇಕು, ನಡಿಬೇಕು ಅಂತೇಳಿ ಬಹಳವಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ, ಆದರೂ ಎಲ್ಲೋ ಒಂದು ರೀತಿಯಲ್ಲಿ ಅಡೆತಡೆ ಉಂಟಾಗ್ತಾ ಇದೆ. ಹಾಗೆ ಯಾವುದೋ ಒಂದು ವಿಚಾರದಲ್ಲಿ ಹಣ ಬರಬೇಕು, ಅದು ಬರ್ತಾ ಇಲ್ಲ. ಇಲ್ಲ ನೀವು ಯಾವುದೋ ಒಂದು ವಿಚಾರದಲ್ಲಿ ಗೆಲುವು ಬೇಕು ಅಂತೇಳಿ ಬಯಸ್ತಿದ್ದೀರಾ, ಅಲ್ಲಿ ಗೆಲುವು ಸಿಗ್ತಾ ಇಲ್ಲ. ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ಸಂಪತ್ತು ಬರಬೇಕು ನಿಮಗೆ, ಬಹಳ ವರ್ಷಗಳಿಂದ ಆ ಸಂಪತ್ತಿಗೋಸ್ಕರ ಪ್ರಯತ್ನ ಪಡ್ತಿದ್ದೀರಾ. ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಮನಸ್ಸಲ್ಲಿ ಈ ವಿಚಾರದ ಬಗ್ಗೆ ಕೆಲವು ನೆಗೆಟಿವಿಟಿ ಅಂದರೆ ಸಂದೇಹಗಳಿರ್ತವೆ. ಹಾಗೆ ಈ ಸಮಯದಲ್ಲಿ ಬೇರೆಯವರ ಒಂದು ನೆಗೆಟಿವ್ ಎನರ್ಜಿಯ ಪ್ರಭಾವ ಕೂಡ ನಿಮ್ಮ ಮೇಲೆ ಪರಿಣಾಮ ಬೀರುತ್ತೆ. ಹಾಗೆ ನಿಮ್ಮ ಮನೆಯನ್ನು ಒಂದು ಆಲಸ್ಯದಿಂದ ಅಸ್ತವ್ಯಸ್ತವಾಗಿಟ್ಕೊಳ್ಳೋದಾಗಿರ್ಬೋದು, ಬಲೆ ಕಟ್ಟಲಿಕ್ಕೆ ಬಿಡೋದಾಗಿರ್ಬೋದು, ಇಲ್ಲ ಅಂದರೆ ವಸ್ತುಗಳನ್ನು ಇರುವ ಜಾಗದಲ್ಲಿ ಕರೆಕ್ಟಾಗಿ ಇಡದೇ ಇರೋದಾಗಿರ್ಬೋದು, ಒಂದು ದಿನದವರೆಗೂ ಒಂದು ದಿನ ಪೂರ್ತಿ ತೊಳೆದೇ ಇರೋ ಪಾತ್ರೆ ರಾಶಿ ಆಗಿರ್ಬೋದು, ಒಂದು ಎರಡು ಮೂರು ದಿನ ತೊಳೆಯುವ ಬಟ್ಟೆಯನ್ನು ಹಾಗೆ ಒಂದು ಕಡೆ ರಾಶಿ ಹಾಕಿದ್ದಾಗಿರ್ಬೋದು, ಇಲ್ಲ ತೊಳೆದಿರೋ ಬಟ್ಟೆಯನ್ನು ಒಂದು ಮಂಚದ ಮೇಲೆ ಮಲಗುವ ಹಾಸಿಗೆ ಮೇಲೆ ತಂದು ಹಾಕ್ಕೊಂಡಿದ್ದಾಗಿರ್ಬೋದು. ಈ ರೀತಿ ಅಸ್ತವ್ಯಸ್ತತೆ ಇದ್ದಾಗಲೂ ಕೂಡ ಒಂದು ಸಂಪತ್ತು ಅನ್ನೋದು ನಿಮ್ಮ ಕಡೆ ಆಕರ್ಷಣೆ ಆಗೋದಿಲ್ಲ. ಯಾಕಂದರೆ ಹಣ ಅನ್ನೋದು ಒಂದು ಹೈ ಎನರ್ಜಿ ಇರೋ ವಸ್ತು. ಅಂದರೆ ಹೈ ಎನರ್ಜಿ ಅಂದರೆ ಅದು ಮಹಾಲಕ್ಷ್ಮಿ ಅಂತಲೇ ನಾವು ಭಾವಿಸ್ತೀವಲ್ವ. ಮಹಾಲಕ್ಷ್ಮಿ ಒಂದು ಸಂಪತ್ತಿನ ರೂಪದಲ್ಲಿ ನಿಮ್ಮ ಮನೆಗೆ ಬರ್ತಾಳೆ. ಒಂದು ಗೆಲುವಿನ ರೂಪದಲ್ಲಾಗಿರ್ಬೋದು, ಮಕ್ಕಳ ಅಭಿವೃದ್ಧಿಯ ರೂಪದಲ್ಲಾಗಿರ್ಬೋದು, ಇಲ್ಲ ಕೆಲಸದ ರೂಪದಲ್ಲಾಗಿರ್ಬೋದು, ಒಂದು ಸಂಬಳ ಜಾಸ್ತಿ ಆಗೋ ರೂಪದಲ್ಲಾಗಿರ್ಬೋದು. ಒಟ್ಟಾರೆಯಾಗಿ ಒಂದಲ್ಲ ಹತ್ತು ದಾರಿಗಳಿದ್ದಾವೆ ಅವಳು ನಮ್ಮ ಮನೆಯನ್ನು ಪ್ರವೇಶ ಮಾಡಲಿಕ್ಕೆ. ಈ ರೀತಿ ನಮ್ಮ ಮನೆ ಅಸ್ತವ್ಯಸ್ತವಾಗಿದ್ದಾಗ ಅವಳು ಬರಲಿಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ನಾವು ಹೇಗೆ ಒಂದು ಹೋಟ್ಲಿಗೆ ಹೋದಾಗ ಆ ಹೋಟ್ಲು ತುಂಬ ಸ್ವಚ್ಛವಾಗಿರಬೇಕು, ನೀಟಾಗಿರಬೇಕು ಅಂತೇಳಿ ಬಯಸ್ತೀವೋ, ಅದೇ ತರಹ ಮಹಾಲಕ್ಷ್ಮಿಯು ಕೂಡ ನಮ್ಮ ಮನೆಯನ್ನು ಪ್ರವೇಶ ಮಾಡಬೇಕು ಅಂದರೆ ನಮ್ಮ ಮನೆಯ ಅಸ್ತವ್ಯಸ್ತತೆಯನ್ನು ಗಮನಿಸ್ತಾಳೆ. ಹಾಗಾಗಿ ಇಲ್ಲಿ ಅಡೆತಡೆಗಳು, ಬ್ಲಾಕೇಜ್ಗಳು ಉಂಟಾಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅದನ್ನು ನಾನು ಉದಾಹರಣೆಯಾಗಿ ವಿವರಣೆ ಕೊಟ್ಟಿದ್ದೀನಿ. ಹಾಗಾಗಿ ಬೇರೆಯವರು ಏನು ಮಾಡ್ತಾರೆ, ಹೇಗೆ ಮಾಡ್ತಾರೆ ಅನ್ನೋದನ್ನು ಅನುಕರಣೆ ಮಾಡೋದಕ್ಕಿಂತ ನಾವು ಹೇಗಿದ್ದೀವಿ, ನಾವು ಏನು ಮಾಡಬೇಕು ಅದ್ರ ಬಗ್ಗೆ ನಾವು ಬಹಳವಾಗಿ ಫೋಕಸ್ ಮಾಡಬೇಕು. ಆಗ ನಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣುತ್ತೆ. ಅಂದರೆ ಉದಾಹರಣೆಯಾಗಿ ನಾನಿಲ್ಲಿ ಹೇಳ್ತಾ ಇರೋದು ಒಂದು ಬಂದ ವಿಚಾರಕ್ಕೆ. ಅಂದರೆ ಅದೇ ತರಹ ನಿಮ್ಮ ಶತ್ರುಗಳು ನಿಮ್ಮ ಬಗ್ಗೆ ಕುದೀತಾ ಇದ್ದಾರೆ, ನಿಮ್ಮ ಬಗ್ಗೆ ಯಾವುದೋ ಒಂದು ವಿಚಾರದಲ್ಲಿ ಸೇಡು ತೀರಿಸ್ಕೊಳ್ಳೋಕ್ಕೆ ಹವಣಿಸ್ತಾ ಇದ್ದಾರೆ, ನಿಮಗೆ ಕೆಟ್ಟದನ್ನು ಬಯಸ್ತಾ ಇದ್ದಾರೆ, ನೀವು ಒಂದು ಹಾಳಾಗಬೇಕು ಅಂತೇಳಿ ಹಗಲು ರಾತ್ರಿ ಅಂತೇಳಿ ಏನೆಲ್ಲ ಒಂದು ರೀತಿಲಿ ಕೆಟ್ಟ ಪರಿಣಾಮವನ್ನು, ಕೆಟ್ಟ ದೃಷ್ಟಿಯನ್ನು ಬೀರುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅವೆಲ್ಲವೂ ಮೊದಲು ಅವರಿಗೆ ಆಗತ್ತೆ. ನಮಗೆ ಅನ್ನಿಸ್ಬೋದು ಅದು ನಮ್ಮ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂದರೆ, ಅದೇ ದುರ್ಬಲತೆ, ಅದೇ ನಕಾರಾತ್ಮಕ ಭಾವ ಸ್ವಲ್ಪ ಕೊಂಚ ನಮ್ಮ ಜೀವನವನ್ನು ಅಸ್ತವ್ಯಸ್ತಗೊಳಿಸುತ್ತೆ, ಅಷ್ಟು ಬಿಟ್ಟರೆ ಗಲಿಬಿಲಿಗೊಳಿಸುತ್ತೆ, ವ್ಯತ್ಯಾಸವಾಗುವಂತೆ ಮಾಡುತ್ತೆ. ಅವರ ಯಾವುದೇ ಕೆಟ್ಟ ದೃಷ್ಟಿಗೆ ನಾವು ಬಲಿ ಆಗೋದಿಲ್ಲ. ಅಂದರೆ ಸಕಾರಾತ್ಮಕತೆ ಇರಬೇಕು, ಬಲ ಇರಬೇಕು, ನಮ್ಮಲ್ಲಿ ದೃಢತೆ ಇರಬೇಕು. ಆಗ ಮಾತ್ರ ಅಂಥ ಒಂದು ನೆಗೆಟಿವ್ ಎನರ್ಜಿಯ ಪ್ರಭಾವದಿಂದ ನೀವು ಉಳ್ಕೊಳ್ಳೋಕೆ ಸಾಧ್ಯ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯಾರೋ ಏನು ಮಾಡ್ತಾರೆ, ಯಾರೋ ಏನೇನಾದರೂ ಮಾಡ್ಬೋದು ಅಂತೇಳಿ ಆಲೋಚನೆ ಮಾಡೋದಕ್ಕಿಂತ ನಮ್ಮ ಆಲೋಚನೆಗಳು ಶುದ್ಧವಾಗಿದ್ದಾವೆ ಅಂದರೆ ಯಾವುದೂ ಕೂಡ ನಮ್ಮ ಬಳಿ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಲಿ ನೀವು ದೃಢವಾದ ವಿಶ್ವಾಸದಿಂದ ಮುಂದುವರೆದ್ರೆ ಖಂಡಿತವಾಗಿಯೂ ನೀವೇನು ಅಂದ್ಕೊಂಡಿದ್ರೋ ಅದೆಲ್ಲವೂ ನಡೆಯುತ್ತೆ. ಹಾಗೆ ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಈಗಾಗಲೇ ಕೆಲವರು ಮಹಾಲಕ್ಷ್ಮಿ ಪೂಜೆಯನ್ನು ಶುರು ಮಾಡಿದ್ದೀರಾ. ಸಂಪತ್ ಮಹಾಲಕ್ಷ್ಮಿ ಆಗಿರ್ಬೋದು, ಇಲ್ಲ ವೈಭವ ಲಕ್ಷ್ಮಿ ಆಗಿರ್ಬೋದು, ಹೀಗೆ ಶ್ರಾವಣ ಮಾಸದಲ್ಲಿ ಅನೇಕ ರೀತಿಯ ಪೂಜೆ ಪುರಸ್ಕಾರಗಳು, ವ್ರತಗಳನ್ನು ಆಚರಿಸ್ತಾ ಇರ್ತೀರಲ್ವ. ಈ ಸಮಯದಲ್ಲಿ ನೀವು ಯಾವುದ್ರ ಬಗ್ಗೆನೂ ಚಿಂತೆ ಮಾಡೋದು ಬೇಡ. ನೀವು ಏನು ಕೆಲಸ ಮಾಡ್ತಾಯಿದ್ದೀರಲ್ಲ ಅದ್ರ ಬಗ್ಗೆ ಅಷ್ಟೇ ನೀವು ಫೋಕಸ್ ಮಾಡಬೇಕು. ಅದು ನಿಮ್ಮ ಜೀವನದಲ್ಲಿ ಏನು ಬೇಕು ಏನು ಬೇಡ ಅವುಗಳನ್ನು ನಿಭಾಯಿಸಿಕೊಡುವಲ್ಲಿ ನಿಮಗೆ ಸಹಾಯ ಮಾಡುತ್ತೆ. ಅಂದರೆ ಒಂದು ಒಳ್ಳೆಯದಾಗಲಿ ಆಗತ್ತೆ ಅನ್ನೋ ನಂಬಿಕೆಯಿಂದ ನೀವು ಇವೆಲ್ಲ ಮಾಡ್ತಾ ಇದ್ದೀರಾ ಸೇವೆಗಳನ್ನು ಅಂದರೆ ಆ ಸೇವೆ ಮೇಲೆ, ನಿಮ್ಮ ಪ್ರಾರ್ಥನೆಯ ಮೇಲೆ ನಿಮಗೆ ವಿಶ್ವಾಸ ಇರಬೇಕು. ಆಗ ಯಾರ ಕೆಟ್ಟ ದೃಷ್ಟಿಯೂ ಅಲ್ಲಿ ಬೀಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನೀವು ಬೇರೆಯವರನ್ನು ಅನುಕರಣೆ ಮಾಡಿ ಮಾಡೋದಕ್ಕಿಂತ ನಿಮ್ಮ ಮನಸ್ಥಿತಿಗೆ, ನಿಮ್ಮ ಆತ್ಮಸಾಕ್ಷಿಗೆ ಒಪ್ಪುವಂತಹ, ಅಂದರೆ ನಿಮಗೆ ಅದು ಒಂದು ಖುಷಿ ಕೊಡುವಂಥ ರೀತಿಲಿ ಸರಳವಾಗಿ ಆದರೂ ಪರವಾಗಿಲ್ಲ, ನೀವು ಭಕ್ತಿಯ ಭಾವದಿಂದ ಪೂಜೆಯನ್ನು ಮಾಡಿದರೆ ಖಂಡಿತವಾಗಿ ಆ ಪೂಜೆಗೆ ಫಲ ಬೇಗನೆ ಸಿಗುತ್ತೆ, ಶೀಘ್ರವೇ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಮನಸ್ಸಿಗೆ ನೋವು ಮಾಡಿಕೊಂಡು ಇಲ್ಲ ಕಿರಿಕಿರಿ ಮಾಡಿಕೊಂಡು ಹಾಗೆ ಮಾಡಬೇಕಾಗಿತ್ತು, ಇಲ್ಲ ಅದು ಇಲ್ಲ ಇದಿಲ್ಲ ಅಂತೇಳಿ ಯೋಚನೆ ಮಾಡೋದಕ್ಕಿಂತ ಇರೋ ವಸ್ತುಗಳನ್ನೇ ಬಳಸ್ಕೊಂಡು ನೀವು ನೆಮ್ಮದಿಯಾಗಿ ಖುಷಿ ಖುಷಿಯಾಗಿ ನೀವು ಪೂಜೆ ಮಾಡಿದ್ರೆ ನಿಮ್ಮ ಖುಷಿಯ ದೃಢತೆಯ ಭಕ್ತಿಯ ಭಾವಕ್ಕೆ ಆ ತಾಯಿ ಪ್ರಸನ್ನಳಾಗ್ತಾಳೆ. ಅಂದರೆ ಅವಳ ಹತ್ರ ಎಲ್ಲದೂ ಇದೆ, ಅವಳಿಗೆ ಬೇಕಾಗಿರೋದು ನಿಮ್ಮ ಶುದ್ಧವಾದ ಭಕ್ತಿ ಬೇಕು. ಹಾಗೆ ನೀವು ಅವಳನ್ನು ಯಾವ ರೀತಿ ಸ್ವಾಗತ ಮಾಡ್ತೀರಲ್ಲ ಖುಷಿಯಾಗಿ ಅದು ಬೇಕು. ಅಲ್ಲಿಗೆ ಮನೆಯ ಗೃಹಿಣಿ ಬಹಳ ಖುಷಿಯಾಗಿ ಸರಳವಾಗಿ ಆದರೂ ಪರವಾಗಿಲ್ಲ, ನೀವು ಹಾಗೆ ನಿಮ್ಮ ಮನೆ ತುಂಬಾ ಆಕರ್ಷಣೆ ಮಾಡುವಂತಿರಬೇಕು ಆ ಮಹಾಲಕ್ಷ್ಮೀ ದೇವಿಯನ್ನು. ಆ ರೀತಿ ನೀವು ಸಮಾಧಾನವಾಗಿ ಶಾಂತಿಯಿಂದ ನೆಮ್ಮದಿಯಿಂದ ಸರಳವಾಗಿ ಪೂಜೆ ಮಾಡಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ಕೆಲವು ಗೊಂದಲಗಳಿಗೆ ಇದು ಪರಿಹಾರವಾಗಿದೆ. ಅಂದರೆ ಹಾಗೆ ಮಾಡಬೇಕಾಗಿತ್ತು, ಇಲ್ಲ ಮಾಡೋಕ್ಕಾಗ್ತಾ ಇಲ್ಲ, ಇಲ್ಲ ಇನ್ಯಾವುದಾದ್ರೂ ರೀತಿಲಿ ನಿಮಗೆ ಮನಸ್ಸಿಗೆ ಒಂಥರ ನೋವಾಗಿದೆ ಅಂದರೆ ಆ ಎಲ್ಲವನ್ನು ಬದಿಗೊತ್ತಿ, ಅಂದರೆ ಇಗ್ನೋರ್ ಮಾಡಿ ಸರಳವಾಗಿ ನೆಮ್ಮದಿಯಾಗಿ ನೀವು ಆ ಮಹಾಲಕ್ಷ್ಮಿಯನ್ನಾಗಿರ್ಬೋದು ಯಾವುದೇ ದೇವರ ವ್ರತವನ್ನು ಮಾಡ್ತಾಯಿದ್ದೀರಿ ಅಂದರೆ ನೆಮ್ಮದಿಯಾಗಿ ಶ್ರದ್ಧಾಪೂರ್ವಕವಾಗಿ ಮಾಡಿ. ನೀವು ಮಾಡಿದ್ದಕ್ಕೆ ಫಲ ಕೊಡೋದು ಜನರಲ್ಲ, ಆ ಭಗವಂತ. ಹಾಗಾಗಿ ಆ ಭಗವಂತನನ್ನು, ಆ ಜಗನ್ಮಾತೆಯನ್ನು ಪ್ರಸನ್ನಗೊಳಿಸಲಿಕ್ಕೆ ಯಾವೆಲ್ಲ ರೀತಿಯಲ್ಲಿ ನೀವು ಪ್ರಸನ್ನತೆಯಿಂದ ಪೂಜೆ ಮಾಡಬೇಕು ಅದರ ಕಡೆ ಗಮನ ಕೊಡಿ. ಬೇರೆಯ ಜನರ ಕಡೆ ಅಂದರೆ ಸುತ್ತಮುತ್ತ ಜನ ಹೇಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಗಮನ ಕೊಟ್ಟು ನಿಮ್ಮ ಈಗಿನ ನೆಮ್ಮದಿಯನ್ನು ಹಾಳು ಮಾಡಿಕೊಂಡು ಮನೆಯವರ ನೆಮ್ಮದಿಯನ್ನು ಕೂಡ ಇಲ್ಲ ಹಾಳು ಮಾಡಿಕೊಂಡು ಏನಾದರೂ ಅನಾಹುತಕ್ಕೆ ಇಲ್ಲ ಜಗಳಕ್ಕೆ ಸಮಸ್ಯೆಗೆ ಕಾರಣ ಮಾಡ್ಕೊಳ್ಬೇಡಿ. ಒಂದ್ಸರಿ ಶಾಂತವಾದ ಮನಸ್ಥಿತಿಯನ್ನು, ಶಾಂತವಾದ ಪರಿಸ್ಥಿತಿಯನ್ನು ಒಂದೊಂದ್ಸರಿ ನಿಮ್ಮ ಕೈಯಾರೆ ನೀವೇ ಹದಗೆಡಿಸ್ಕೊಂಡು ಬಿಡ್ತೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯೋಚನೆ ಮಾಡಿ. ಈಗ ನಿಮ್ಮ ಮನಸ್ಸಲ್ಲಿ ಬಹಳನೇ ಒಂದು ಪ್ರಾಬಲ್ಯತೆ ಬಂದಿದೆ, ನೀವು ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಳ್ಳೋಕ್ಕೆ ಸಕ್ಷಮರಾಗಿದ್ದೀರಾ. ಅಂದರೆ ಒಂದು ಬುದ್ಧಿ ಇದೆ, ವಿವೇಕ ಇದೆ, ಅದರೊಂದಿಗೆ ನೀವು ವರ್ತಿಸೋದನ್ನು ಕಲ್ತ್ಕೊಂಡಿದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈ ರೀತಿ ಯಾವುದೇ ರೀತಿ ಅಹಿತಕರ ಘಟನೆಗಳು ಘಟಿಸೋದಿಲ್ಲ. ಯಾಕಂದರೆ ಗುರುವಿನ ಮಾರ್ಗದರ್ಶನದೊಂದಿಗೆ ನೀವಿದ್ದೀರಾ, ಒಂದು ವಾಸ್ತವ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಇದೇ ಜೀವನ ಅಲ್ಲ, ಒಂದು ಒಳ್ಳೆಯ ಜೀವನ ಕೂಡ ಪಡ್ಕೊಳ್ಳೋಕ್ಕೆ ಅನೇಕ ರೀತಿಯ ದಾರಿ ಇದೆ. ಅದಕ್ಕೆ ಆ ಗುರುವು ಕೂಡ ಸ್ಪಂದಿಸ್ತಾರೆ, ನಾವು ನಂಬಿದ ದೇವರುಗಳು ಕೂಡ ಸ್ಪಂದಿಸ್ತಾರೆ ಅನ್ನೋ ರೀತಿಲಿ ಒಂದು ಒಳ್ಳೆಯ ಮನೋಭಾವದಿಂದ ನೀವು ಮುಂದೆ ಸಾಗ್ತಾ ಇದ್ದೀರಲ್ಲ, ಅದಕ್ಕೆ ಪ್ರತಿಸ್ಪಂದಿಸುವಂತೆ ದೇವರುಗಳ ಆಶೀರ್ವಾದ ಆಗಿರ್ಬೋದು, ಇಲ್ಲ ನೀವು ಏನು ಬಯಸ್ತಾ ಇದ್ದೀರಲ್ಲ ಈ ಸಂದರ್ಭದಲ್ಲಿ ಅವೆಲ್ಲವೂ ನಿಮ್ಮ ಕಡೆ ಆಕರ್ಷಣೆ ಆಗ್ತವೆ. ಈಗಿರುವ ನಿಮ್ಮ ಮನಸ್ಸಿನ ಗೊಂದಲಕ್ಕೆ ಬಾಬಾರವರ ಕಡೆಯಿಂದ ಈಗಿನ ನಿಮ್ಮ ಮನಸ್ಥಿತಿಯ ಅನೇಕ ರೀತಿಯ ಗೊಂದಲಗಳಿಗೆ ಬಾಬಾರವರ ಸಂದೇಶದ ಮೂಲಕ ಉತ್ತರ ಸಿಕ್ಕಿದೆ ಅಂತೇಳಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ಇಲ್ಲಿ ನೀವು ವಾಸ್ತವವಾಗಿ ಯಾವುದನ್ನು ಅರ್ಥ ಮಾಡ್ಕೊಳ್ಬೇಕೋ ಅದ್ರ ಕಡೆ ಗಮನ ಕೊಡಿ. ಹಾಗೆ ನಿಮ್ಮ ಜೀವನದಲ್ಲಿ ನೀವೊಂದು ಉತ್ತಮವಾದ ಕಡೆ ಹೋದಷ್ಟು ನಿಮ್ಮ ಜೀವನದಲ್ಲಿರುವ ಕೆಲವು ನೆಗೆಟಿವಿಟಿಯ ಬ್ಲ್ಯಾಕೇಜ್ಗಳು ರಿಮೂವ್ ಆಗ್ತಾನೇ ಹೋಗ್ತವೆ. ನೀವು ಎಷ್ಟು ಹೆಜ್ಜೆ ಮುಂದೆ ಒಳ್ಳೆಯದ್ರ ಕಡೆ ಇಡ್ತೀರೋ ಅಷ್ಟು ನಿಮ್ಮ ಜೀವನದಲ್ಲಿರುವ ಒಂದು ಬ್ಲಾಕೇಜ್ಗಳಾಗಿರ್ಬೋದು, ಕೆಟ್ಟ ಕರ್ಮದ ಒಂದು ಫಲ ಆಗಿರ್ಬೋದು, ಇಲ್ಲ ಯಾರದ್ದೋ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು, ಅವೆಲ್ಲವೂ ನಿಮ್ಮಿಂದನೇ ಸ್ವಂತ ಅಂದರೆ ನಿಮ್ಮ ಆತ್ಮವಿಶ್ವಾಸದ ಬಲದ ಮೇಲಾಗಿರ್ಬೋದು, ಇಲ್ಲ ಒಂದು ನಿಮ್ಮ ನಿರ್ದಿಷ್ಟವಾದ ಒಂದು ಪ್ರಾರ್ಥನೆಯ ಆಧಾರದ ಮೇಲಾಗಿರ್ಬೋದು, ಭಕ್ತಿಯ ಆಧಾರದ ಮೇಲಾಗಿರ್ಬೋದು, ಪ್ರಾಮಾಣಿಕ ಪ್ರಯತ್ನದ ಆಧಾರದ ಮೇಲಾಗಿರ್ಬೋದು, ಎಲ್ಲವೂ ರಿಮೂವ್ ಆಗ್ತಾ ಹೋಗುತ್ತೆ. ಇಲ್ಲಿ ಅಸಂಭವ ಅನ್ನೋದೇನಿಲ್ಲ, ಎಲ್ಲವೂ ಸಂಭವ. ಮನುಷ್ಯ ಅಂದರೆ ಇಲ್ಲಿ ಬಾಬಾ ಹೇಳ್ತಿದ್ರೆ ನೀನೇ ನಾನಾಗಿದ್ದೀನಿ, ನಾನೇ ನೀನಾಗಿದ್ದೀನಿ, ಅಂದರೆ ನನ್ನ ಅಂಶವೇ ನೀನಾಗಿದೆಯಾ ಅಂದರೆ ನಿನ್ನಲ್ಲೂ ಎಲ್ಲ ರೀತಿಯ ಶಕ್ತಿಗಳಿವೆ, ಅವುಗಳನ್ನ ಸಕಾಲಕ್ಕೆ ಉಪಯೋಗಿಸ್ಕೊಂಡು ನೀನು ಮುಂದುವರಿ, ಖಂಡಿತವಾಗಿ ನಿನ್ನ ಸಹಾಯಕ್ಕೆ ನಾನು ಬಲವಾಗಿ ನಿಲ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಇಲ್ಲಿ ನಿಮಗೆ ಒಂದು ದೇವಿಯ ಆಶೀರ್ವಾದ ಈ ಸಮಯದಲ್ಲಿ ಬಹಳ ಮಹತ್ವಪೂರ್ಣವಾಗಿ ಸಿಗ್ತಾ ಇದೆ. ಅದು ನಿಮ್ಮ ಕುಲದೇವಿಯಾಗಿರ್ಬೋದು, ಗ್ರಾಮದೇವಿಯಾಗಿರ್ಬೋದು, ಇಲ್ಲ ನೀವು ಯಾವುದೋ ಒಂದು ಕಡೆ ಹೋದಾಗ ನಿಮ್ಮ ಮನಸ್ಸನ್ನು ಆಕರ್ಷಣೆ ಮಾಡಿ ನಿಮಗೊಲಿದ ದೇವಿಯಾಗಿರ್ಬೋದು. ಒಟ್ಟಾರೆಯಾಗಿ ಆ ದೇವಿಯ ಕೃಪೆ ಈ ಸಮಯದಲ್ಲಿ ನಿಮ್ಮ ಮೇಲೆ ಬಹಳನೇ ಒಂದು ಆಶೀರ್ವಾದದ ರೀತಿಯಲ್ಲಿ ಬೀರ್ತಾ ಇದೆ. ಖಂಡಿತ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ಹಾಗೆ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ನೀವು ಯಾವ ದೇವಿಯನ್ನು ಈ ಸಮಯದಲ್ಲಿ ಬಹಳವಾಗಿ ಒಂದು ನಂಬಿ ನಡೀತಾ ಇದ್ದೀರಲ್ಲ, ಆ ದೇವಿಯ ಕೃಪೆ ನಿಮ್ಮ ಮೇಲೆ ಆಗಲಿಕ್ಕೆ ಯಾವೆಲ್ಲ ರೀತಿಯಲ್ಲಿ ಒಂದು ಅಡೆತಡೆಗಳಿತ್ತಲ್ಲ, ಒಂದು ಬ್ಲಾಕೇಜ್ಗಳಿದ್ವಲ್ವ, ಅಂದರೆ ಅದು ನಿಮ್ಮ ನಕಾರಾತ್ಮಕ ಭಾವ ಆಗಿರ್ಬೋದು, ಇಲ್ಲ ನಿಮ್ಮ ಮನೆಯ ಒಂದು ನಕಾರಾತ್ಮಕ ಭಾವ ಆಗಿರ್ಬೋದು, ನಿಮ್ಮ ಸುತ್ತಮುತ್ತ ಇರುವ ಕೆಲವು ಜನರು ದಾರಿ ತಪ್ಪಿಸುವ ವಿಚಾರದಲ್ಲಾಗಿರ್ಬೋದು, ಅವೆಲ್ಲವೂ ಈ ಸಮಯದಲ್ಲಿ ರಿಮೂವ್ ಆಗ್ತಾಯಿದೆ. ಅಂದರೆ ಗುರುವಿನ ಮಾರ್ಗದರ್ಶನದೊಂದಿಗೆ ಸಾಕ್ತಾ ಇದ್ದೀರ ಅಂದರೆ ಅವೆಲ್ಲವನ್ನು ಕಳ್ಕೊಂಡು ಆ ದೇವಿಯ ಅನುಗ್ರಹ ಆಶೀರ್ವಾದವನ್ನು ಪರಿಪೂರ್ಣವಾಗಿ ನೀವು ಸಂಪಾದನೆ ಮಾಡ್ಕೊಳ್ಳುವಷ್ಟು ಅರ್ಹತೆಯನ್ನು ಪಡ್ಕೊಂಡಿದ್ದೀರ. ಹಾಗಾಗಿ ನೀವು ಏನು ಬಯಸಿದ್ರಲ್ಲ ಅದು ನಿಮಗೋಸ್ಕರ ಡಿಸರ್ವ್ ಆಗಿದೆ, ಖಂಡಿತ ನಿಮ್ಮ ಕಡೆ ಬರ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಈ ಸಮಯದಲ್ಲಿ ಕೆಲವರಿಗೆ ಒಂದು ಆತಂಕ ಇದೆ, ಅಂದರೆ ಅನಾರೋಗ್ಯದ ವಿಚಾರವನ್ನು ತಗೊಂಡು ಖಂಡಿತ ಅನಾರೋಗ್ಯದ ಸಮಸ್ಯೆಯನ್ನು ಬಾಬಾರವರ ಪಾದಗಳಿಟ್ಟು ಶರಣಾಗಿ, ಹಾಗೆ ಉದಿಯ ಸೇವನೆ ಉದಿಯ ಧಾರಣೆಯನ್ನು ಮಾಡ್ತಾ ಹೋಗಿ, ಹಾಗೆ ನಿಷ್ಕಲ್ಮಶ ಭಾವದಿಂದ ಅವರ ನಾಮಸ್ಮರಣೆ ನೀವು ಎಷ್ಟು ಮಾಡ್ತಾ ಹೋಗ್ತೀರೋ ಅಷ್ಟೇ ನೀವೊಂದು ನಕಾರಾತ್ಮಕತೆಯಿಂದ ಅನಾರೋಗ್ಯದಿಂದ ಮುಕ್ತಿಯನ್ನು ಪಡ್ಕೊಳ್ತೀರಾ, ಸ್ವತಂತ್ರತೆಯನ್ನು ಪಡ್ಕೊಳ್ತೀರಾ. ಆ ನಂಬಿಕೆ ಇಟ್ಟು ಮಾಡಿದಾಗಲೇ, ಸಮರ್ಪಣೆ ಆದಾಗಲೇ ಫಲ ನಿಮಗೆ ಸಿಗೋದು ಅನ್ನೋ ರೀತಿಲಿ ಬರ್ತಾ ಇದೆ. ಯಾವಾಗ ಕೆಲವು ವಿಚಾರಗಳಲ್ಲಿ ಸಂದೇಹದ ಸುಳಿಗೆ ನೀವು ಸಿಕ್ಕಾಕೊಳ್ತೀರೋ ಆಗ ನಿಮ್ಮ ಪ್ರಾರ್ಥನೆಯೇ ನಿಮ್ಮ ಪರವಾಗಿ ಕೆಲಸ ಮಾಡೋದಿಲ್ಲ, ಅದರಲ್ಲೇ ಬ್ಲ್ಯಾಕೇಜ್ಗಳು ಉಂಟಾಗ್ತವೆ, ಅದರಲ್ಲೇ ಅಡೆತಡೆಗಳು ಉಂಟಾಗ್ತವೆ. ಹಾಗಾಗಿ ಸಂದೇಹ ಪಡದೆ ಗುರುವಿನ ಪಾದಗಳಲ್ಲಿ ಶರಣಾಗಿ ನಿಮ್ಮ ಅನಾರೋಗ್ಯದ ಸಮಸ್ಯೆ ಸಂಪೂರ್ಣವಾಗಿ ದೂರ ಆಗುತ್ತೆ. ಹಾಗೆ ನೀವೇನು ಅಂದ್ಕೊಂಡಿದ್ರೋ ಅದೇ ರೀತಿ ನಿಮಗೆ ಪರಿವರ್ತನೆ ಸಿಗುತ್ತೆ ಆರೋಗ್ಯದ ವಿಚಾರದಲ್ಲಿ ಅನ್ನೋ ರೀತಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಕಷ್ಟಗಳನ್ನಾಗಿರ್ಬೋದು, ದುಃಖಗಳನ್ನಾಗಿರ್ಬೋದು ಮನುಷ್ಯರನ್ನು ನಂಬಿ ಹೇಳ್ಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಯಾಕಂದರೆ ಅವರು ನಿಮ್ಮ ಚಿಂತೆಯನ್ನು ಕಡಿಮೆ ಮಾಡೋದಿಲ್ಲ, ನಿಮ್ಮ ಸಮಸ್ಯೆಗೆ ಪರಿಹಾರವೂ ಆಗಿರೋದಿಲ್ಲ. ಕೆಲವೊಂದು ಸಾರಿ ನಿಮ್ಮ ಬೆನ್ನ ಹಿಂದೆ ನಿಂತು ಮಾತಾಡ್ಕೊಂಡು ನಗ್ತಾರೆ. ಇದರಿಂದ ಮತ್ತೆ ಆ ವಿಚಾರದಿಂದ ನೀವು ಇನ್ನಷ್ಟು ಖಿನ್ನತೆಗೆ ಒಳಗಾಗ್ತೀರಾ. ಅಂದರೆ ಮೊದಲೇ ನಿಮಗೆ ಕಷ್ಟ ಇರುತ್ತೆ, ಅದರ ಜೊತೆಗೆ ಅವ್ರು ಆಡ್ಕೊಂಡಿರೋ ರೀತಿ ನೀತಿಯಿಂದ ಕೂಡ ನೀವು ಇನ್ನೂ ಖಿನ್ನತೆಗೆ ಜಾರ್ಬಿಡ್ತೀರಾ. ಹಾಗಾಗಿ ನೀವು ಏನೇ ಹೇಳ್ಕೊಳ್ಳೋದಾದರೂ ಆ ಭಗವಂತನಲ್ಲಿ ಸಮರ್ಪಣೆ ಇಟ್ಟು ಹೇಳ್ಕೊಂಡಾಗ ಆ ಗುರು ನಿಮಗೆ ಎಲ್ಲದಕ್ಕೂ ಒಂದು ದಾರಿ ತೋರಿಸ್ಕೊಡ್ತಾರೆ. ಯಾವುದು ನೀವು ಆಗೋದಿಲ್ಲ ಅಂತೇಳಿ ಅಂದ್ಕೊಂಡು ಬಿಟ್ಟಿರ್ತೀರೋ ಆ ವಿಚಾರವನ್ನು ಕೂಡ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿದಾಗ ಅದು ಒಂದು ತಿರುವನ್ನು ಪಡ್ಕೊಳ್ಳುತ್ತೆ. ಎಲ್ಲಿ ಅಸಾಧ್ಯ ಅಂದ್ಕೊಂಡಿರ್ತಾರೋ ಅಲ್ಲಿಂದಲೇ ಒಂದು ಹೊಸ ಪ್ರಾರಂಭವನ್ನು ನಾನು ಶುರು ಮಾಡಿಸ್ಕೊಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಯಾವ ವಿಚಾರದಲ್ಲಿ ಅಂತ್ಯ ಅಂತ ಹೇಳಿ ನೀವು ಅಂದ್ಕೊಂಡಿದ್ರೋ, ಯಾವ ವಿಚಾರ ಇನ್ನು ಸರಿ ಆಗೋದೇ ಇಲ್ಲ, ಗುಣವಾಗೋದೇ ಇಲ್ಲ ಅಂತೇಳಿ ನೀವು ಸೋತು ಹೋಗಿದ್ರೋ ಆ ವಿಚಾರವನ್ನು ಒಂದು ದೃಢವಾದ ವಿಶ್ವಾಸದೊಂದಿಗೆ ಆ ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ನೋಡಿ. ಆ ಗುರುವೇ ಹೇಳ್ತಾ ಇದ್ದಾರಲ್ವ ನಿಮಗೀಗ ಈ ಸಂದರ್ಭದಲ್ಲಿ ಈ ವಿಡಿಯೋ ಮೂಲಕ ಬಾಬಾ ನಿಮಗೊಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ನನ್ನ ಬಳಿ ಬಾ, ಪಾದಗಳಲ್ಲಿ ನೀನಿಟ್ಟ ವಿಚಾರ ಶುದ್ಧೀಕರಣಗೊಳ್ತವೆ, ಪರಿವರ್ತನೆಯಾಗಿ ನಿನಗೆ ಸಮಯಕ್ಕೆ ಸರಿಯಾಗಿ ಸಿಗ್ತವೆ, ಎಲ್ಲ ರೀತಿಯಲ್ಲೂ ನಿನ್ನ ಸಂಪೂರ್ಣ ಭಾರವನ್ನು ನಾನು ಭರಿಸ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಕಡೆ ಒಂದು ಸಂಪತ್ತು ಅನ್ನೋದು ಆಕರ್ಷಣೆ ಆಗ್ತಾ ಇದೆ. ಹಾಗಾಗಿ ಅದನ್ನು ಯಾವ ರೀತಿ ಆಕರ್ಷಣೆ ಮಾಡ್ಕೊಳ್ಬೇಕು ಅಂತೇಳಿ ನಾನು ಸ್ವಲ್ಪ ಹಿಂದೆ ಸರಳವಾಗಿ ಒಂದು ಉದಾಹರಣೆಯ ಮೂಲಕ ಉದಾಹರಣೆಯನ್ನು ಕೊಟ್ಟಿದ್ದೀನಿ. ಹಾಗಾಗಿ ನೀವು ಶುದ್ಧವಾಗಿರಬೇಕು, ನಿಮ್ಮ ಆಲೋಚನೆಗಳು ಶುದ್ಧವಾಗಿರಬೇಕು, ನಿಮ್ಮ ಮನೆಯು ಶುದ್ಧವಾಗಿರಬೇಕು. ಹಾಗೆ ನಿಮ್ಮ ಮನಸ್ಸು ಎಷ್ಟು ಶುದ್ಧವಾಗಿರುತ್ತೋ ಅದಕ್ಕೆ ತಕ್ಕ ಹಾಗೆ ಮಹಾಲಕ್ಷ್ಮಿ ಆಗಿರ್ಬೋದು, ಇನ್ಯಾವುದೇ ರೀತಿಯ ದೇವರುಗಳ ಆಶೀರ್ವಾದವನ್ನು ನೀವು ಬಯಸ್ತಾ ಇದ್ದೀರಿ ಅಂದರೆ ಅವೆಲ್ಲ ಆಶೀರ್ವಾದಗಳು ನಿಮಗೆ ನಿರಾತಂಕವಾಗಿ ಅಡ್ಡಿ ಆತಂಕವಿಲ್ಲದೆ ಸಿಗ್ತವೆ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಜೀವನದಲ್ಲಿರುವ ಅಡೆತಡೆಗಳು ರಿಮೂವ್ ಆಗ್ತಾ ಹೋಗ್ತವೆ. ನೀವು ಅಂದ್ಕೊಂಡಿದ್ದನ್ನು ನೀವು ಆರಾಮಾಗಿ ಹೋಗಿ ಪಡ್ಕೊಳ್ಬೋದು. ಹಾಗೆ ನಿಮ್ಮ ಜೀವನದಲ್ಲಿರುವ ಕೆಲವು ಕತ್ತಲೆ ಅಂತೇಳಿ ಅನ್ಸ್ಕೊಂಡಿರೋ ವಿಚಾರಗಳಲ್ಲೂ ಬೆಳಕಿನಿಂದ ಪ್ರಕಾಶಮಾನಗೊಳ್ತವೆ. ಹಾಗೆ ನೀವು ಏನು ಅಂದ್ಕೊಂಡಿದ್ರೋ ಅದರಲ್ಲಿ ನಿಮಗೆ ಒಳ್ಳೆಯ ಒಂದು ಸಾಧನೆ ಮಾಡಲಿಕ್ಕೆ ಎಲ್ಲ ರೀತಿಯಲ್ಲೂ ಅನುಕೂಲ ಆಗುತ್ತೆ. ಯಾರೂ ಕೂಡ ಸಹಾಯ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಅನ್ನೋದಲ್ಲ, ಅಂದರೆ ಯಾರೋ ಬಂದು ಸಹಾಯ ಮಾಡಬೇಕು ಅಂದರೆ ಅಲ್ಲಿ ಒಂದು ಗುರುವಿನ ಪ್ರೇರಣೆ ಇರಬೇಕು, ಭಗವಂತನ ಇಚ್ಛೆ ಇರಬೇಕು, ಆಗ ಮಾತ್ರ ಅವ್ರು ಬಂದು ನಮಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ. ಹಾಗಾಗಿ ಆ ರೀತಿ ಪರಿವರ್ತನೆ ನಮಗೆ ಸಿಗಬೇಕು ಅನ್ನೋದಾದರೆ ಖಂಡಿತವಾಗಿಯೂ ಗುರುವಿನ ಪಾದಗಳಲ್ಲಿ ನೀವು ದೃಢವಾದ ನಂಬಿಕೆ ಇಟ್ಟು ಶರಣಾಗ್ತಾ ಹೋಗಿ, ಪರಿವರ್ತನೆ ಅನ್ನೋದು ತಾನಾಗಿ ನಿಮ್ಮ ಜೀವನದಲ್ಲಿ ತುಂಬ್ತಾ ಹೋಗುತ್ತೆ. ಹಾಗಾಗಿ ಕೆಲವು ಪರಿವರ್ತನೆಗಳನ್ನು ತಂದ್ಕೊಂಡಿದ್ದೀರಲ್ಲ, ಅದರ ಆಧಾರದ ಮೇಲೆ ನಿಮ್ಮನ್ನು ನೀವು ಜಡ್ಜ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾರೆಯವರನ್ನು ಕೂಡ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ. ಕರ್ಮ ಅಷ್ಟೇ ಇಲ್ಲಿ ನಮಗೆ ಮಾಡಲಿಕ್ಕೆ ಅವಕಾಶ ಇರೋದು, ಫಲ ಆ ಭಗವಂತನೇ ಕೊಡೋದು. ಹಾಗಾಗಿ ಕರ್ಮದ ಉದ್ದೇಶವನ್ನು ನೋಡಿ ನೀವು ಪರಿವರ್ತನೆಯನ್ನು ತಗೊಳ್ಬೇಕು. ಅಂದರೆ ನೀವು ಒಂದು ಎಲ್ಲರಲ್ಲೂ ಸರಿಸಮಾನತೆಯನ್ನು ನೀಡುವಂಥ ವ್ಯಕ್ತಿಯಾಗಿದ್ದೀರಾ, ಆ ವ್ಯಕ್ತಿತ್ವವನ್ನು ಉಳಿಸ್ಕೊಂಡು ಹೋಗಿ, ಯಾವುದೇ ಕಾರಣಕ್ಕೂ ಕೋಪಕ್ಕೆ ಗುರಿ ಆಗಬೇಡಿ, ಬಲಿ ಆಗಬೇಡಿ. ಇದರಿಂದ ನಿಮ್ಮ ಮನಸ್ಸಿನ ಶಾಂತಿ ದೂರ ಆಗೋದ್ರ ಜೊತೆಗೆ ನಿಮ್ಮ ಸುತ್ತಮುತ್ತ ಪರಿಸರ ಕೂಡ ಹದಗೆಡುತ್ತೆ, ಅಂದರೆ ನಿಮ್ಮ ಕುಟುಂಬದ ವಾತಾವರಣ ಕೂಡ ಹದಗೆಡುತ್ತೆ. ಹಾಗಾಗಿ ನಿಮ್ಮಲ್ಲಿ ಒಂದು ಶಾಂತಿಯ ಭಾವ ನೆಲೆಯಾದಷ್ಟು ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯ ಪರಿವರ್ತನೆಗಳು ಸಿಗ್ತಾ ಹೋಗ್ತವೆ. ಹಾಗಾಗಿ ನೀವು ಮಾಡಿದ ಸೇವೆಯಿಂದ ಯಾವುದೇ ರೀತಿ ಫಲ ಸಿಕ್ಕಿಲ್ಲ ಅಂತೇಳಿ ನೀವೇ ಜಡ್ಜ್ಮೆಂಟ್ ಕೊಡ್ಲಿಕ್ಕೆ ಹೋಗಬೇಡಿ. ನೀವು ಮಾಡಿದ ಪ್ರತಿಯೊಂದು ಪ್ರಾರ್ಥನೆಗೂ ಪ್ರತಿಯೊಂದು ಸೇವೆಗೂ ಅದರದ್ದೇ ಆದ ಫಲ ನಿಶ್ಚಯವಾಗಿದೆ, ಅದು ಡಿಸರ್ವ್ ಆಗಿದೆ. ಖಂಡಿತ ಅದನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ರೀತಿಯಲ್ಲೂ ಆ ಗುರು ನಿಮಗೆ ದಾರಿಯನ್ನು ತೆರೆದಿದ್ದಾರೆ. ಅದೇ ರೀತಿಯಲ್ಲಿ ನೀವು ಕೆಲವು ವಿಚಾರಗಳಲ್ಲಿ ಸಫಲತೆಯನ್ನು ಕೂಡ ಕಂಡುಕೊಂಡಿದ್ದೀರಾ, ಕೆಲವು ಪರಿವರ್ತನೆಗಳನ್ನು ಕಂಡುಕೊಂಡಿದ್ದೀರಾ, ಅದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿದ್ದೀರಾ, ಹಾಗೆ ಇನ್ನೂ ವಿಚಾರಗಳನ್ನು ಅವರ ಪಾದಗಳಲ್ಲಿ ಇಟ್ಟಿದ್ದೀರಾ. ಖಂಡಿತ ಕೆಲವೊಂದನ್ನು ಮಾಡಿಕೊಟ್ಟಿದ್ದಾರೆ ಅಂದರೆ ಕೆಲವೊಂದನ್ನು ಅಷ್ಟು ಸುಲಭವಾಗಿ ಅಲ್ಲಗಳಿಲಿಕ್ಕೆ ಬಿಡೋದಿಲ್ಲ ಅವರು. ಯಾಕಂದರೆ ಏನಾದರೂ ಅದರಲ್ಲಿ ಸಮಸ್ಯೆಗಳಿರುತ್ತೆ, ಇಲ್ಲ ಅಡ್ಡಿ ಆತಂಕಗಳಿರುತ್ತೆ, ಇಲ್ಲ ಕಾರಣ ಇರುತ್ತೆ, ಇಲ್ಲ ಅಂದರೆ ಅದನ್ನು ನಿಮಗೆ ಸಮಯ ಸರಿಯಾಗಿ ಕೊಡಬೇಕಾಗಿರುತ್ತೆ. ಹಾಗಾಗಿ ಅದೇ ಸಮಯವನ್ನು ಕಾಯ್ತಾ ಇರ್ತಾರಷ್ಟೆ. ಹಾಗಾಗಿ ಕೆಲವು ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೀತಾ ಇದ್ದಾವೆ ಅಂದರೆ ಖಂಡಿತ ಅವು ನಿಮ್ಮನ್ನು ಪನಿಷ್ ಮಾಡಲಿಕ್ಕಲ್ಲ, ಅವು ನಿಮಗೆ ಕೆಲವು ಪಾಠಗಳನ್ನು ಹಾಗೆ ಕೆಲವು ಪರಿವರ್ತನೆಗಳನ್ನು ತರಲಿಕ್ಕೆ ಆ ರೀತಿಯ ಸಮಸ್ಯೆಗಳಾಗಿರ್ಬೋದು, ಆ ರೀತಿಯ ವಿಚಾರಗಳಾಗಿರ್ಬೋದು ಎದುರಾಗಿರ್ತವೆ. ಅವುಗಳನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡಿ ಆ ವಿಚಾರದ ಬಗ್ಗೆ ಸರಿಯಾದ ನಿರ್ಧಾರವನ್ನು ತಗೊಂಡಾಗ, ಇಲ್ಲ ನಿಮ್ಮ ದೃಷ್ಟಿಕೋನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನೀವು ಅದರ ಮೇಲೆ ಹರಿಸಿದಾಗ ಖಂಡಿತವಾಗಿಯೂ ಅದರ ಶುದ್ಧತೆಯ ಭಾವ ನಿಮ್ಗೆ ಅರ್ಥವಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ನಿಮ್ಮ ಜೀವನಕ್ಕೆ ಹತ್ತಿರವಾದರೆ, ಈ ಗೈಡೆನ್ಸ್ ನಿಮಗೆ ರೆಸೊನೇಟ್ ಆದರೆ ಖಂಡಿತ ಬಾಬಾರವರಿಗೊಂದು ಕೃತಜ್ಞತೆ ಸಲ್ಲಿಸುತ್ತಾ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.